ನಮಸ್ಕಾರ ರೀ ಎಲ್ರಿಗೂ. ಇವತ್ತು ರೀ ಒಂದು ಭಾಳ ಮಸ್ತಾಗಿರುವಂತಹ ರೆಸಿಪಿಯನ್ನು ನಾವು ನಿಮ್ಗೆ ತೋರಿಸ್ಕೊಡಾಕತ್ತೀವಿ ರೀ. ಈ ಒಂದು ರೆಸಿಪಿ ಏನಂತಿರಲ್ಲ, ನಮ್ಮ ಉತ್ತರ ಕರ್ನಾಟಕದ ಗಡಿಭಾಗ ಒಳಗೆ ಹಂಗೆ ಮಹಾರಾಷ್ಟ್ರದಾಗೂ ಭಾಳ ಅಂದ್ರೆ ಭಾಳ ಸ್ಪೆಷಲ್ ರೀ. ಜುಣುಕದ ಅಪ್ಡೇಟೆಡ್ ವರ್ಷನ್ ಅಂತಂದ್ರೂ ತಪ್ಪಾಗಂಗಿಲ್ಲ ರೀ. ನೀವು ಎಲ್ರಿ ಹೋಗುವಾಗ ಅಥವಾ ಪ್ರವಾಸಕ್ಕೆ ಹೋಗುವಾಗ ಇದನ್ನು ಮಾಡಿ ಕಟ್ಕೊಂಡು ಹೋಗ್ಬೋದು ರೀ. ಹೆಂಗಾದ್ರೆ ತೋರಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಆಗಿಬಿಡ್ರಿ. ಮೊದಲಿಗೆ ನಾವಿಲ್ಲಿ 1 ಕಪ್ ಕಡಲೆ ಹಿಟ್ಟು ಅಥವಾ ಬೇಸನನ್ನು ತೊಗೊಂಡಿರ್ತೀವಿ ರೀ. ಆ 1 ಕಪ್ ಕಡಲೆ ಹಿಟ್ಟನ್ನು ನಾವು ಒಂದು ಬೌಲ್ದಾಗ ಹಾಕಿ ಅದಕ್ಕೆ ನೆಕ್ಸ್ಟ್ ಏನು ರೀ ಅಂತಂದ್ರೆ ನಾವು ಸ್ವಲ್ಪ ಜೀರಿಗೆ ಪುಡಿ ಮತ್ತು ಧನಿಯಾ ಪೌಡರ್ ಬೇಕಂದ್ರೆ ಹಾಕ್ರಿ, ಎರಡು ಇಟ್ಟಿಟ್ಟ ಹಾಕ್ರಿ. ಆಮೇಲೆ ನೆಕ್ಸ್ಟ್ ನಾವು ಈ ಕೆಂಪು ಖಾರದ ಪುಡಿ ಮತ್ತು ಅರಿಶಿನ ಪುಡಿಯನ್ನು ಸೇರ್ಸಾಕತ್ತೀವಿ ರೀ. ಅರಿಶಿನ ಪುಡಿ, ಕೆಂಪು ಖಾರದ ಪುಡಿ ಎಷ್ಟು ಬೇಕೋ ನಿಮ್ಗೆ ಅಷ್ಟಷ್ಟು ಹಾಕ್ರಿ. ಅದಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾವು ಇಲ್ಲಿ ಆ್ಯಡ್ ಮಾಡಿದ್ದೀವಿ. ಉಪ್ಪು ಹಾಕಿದ ನಂತರ ಕರೆಕ್ಟಾಗಿ ಅದನ್ನು ಒಮ್ಮೆ ನೀವು ಕೂಡಿಸ್ರಿ. ಹಿಟ್ಟು ಜೊತೆ ಈ ಎಲ್ಲ ಮಸಾಲೆಗಳು ಚಲೋ ತಂಗಿ ಕೂಡಿದವು ಅಂತಂದ್ರೆ ಬರೋಬ್ಬರಿ ಆಗ್ತೈತಿ. ಇನ್ನು ಮುಂದಕ್ಕೆ ಅದ್ರಾಗ ನಾವಿಲ್ಲಿ 1 ಕಪ್ ನೀರನ್ನು ಹಾಕಾಕತ್ತೇವ್ರಿ. 1 ಕಪ್ ನೀರು ಹಾಕಿ ಅದನ್ನು ಕರೆಕ್ಟಾಗಿ ಬೀಟ್ರ್ ತೊಗೊಂಡ ಗರ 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 ಅಂತೇಳಿ ನೀವು ತಿರ್ಗಿಸಕ್ಕೆ ಸ್ಟಾರ್ಟ್ ಮಾಡಬೇಕು. ಎಲ್ಲಿ ಗಂಟು ಗಿಂಟು ಉಳಿಲಾರ್ದಂಗೆ ನೀವು ನೋಡ್ಕೋತ ಹೋಗ್ಬೇಕ್ರಿ. ನಡ್ಬರ್ಕ ಒಂದು ಈಟ್ ಅದ್ರಾಗ ಅಡುಗೆ ಎಣ್ಣೆಯನ್ನು ಸೇರಿಸಿ ಮತ್ತು ನೀವು ಜೋರ್ಸೆ ಏನು ಮಾಡ್ಬೇಕ್ರಿ, ಹಿಂಗೆ ಗರ್ರ ಅಂತೇಳಿ ತಿರುಗಿಸ್ಬೇಕು. ಆಮೇಲೆ ಈ ರೀತಿಯಾಗಿ ನೀವು ಹಿಟ್ಟನ್ನು ಕಲಸಿ ಇಟ್ಟಿರಬೇಕು. ಅದಾದ ನಂತರ ಒಂದು ಪಾತ್ರೆ ಸ್ವಲ್ಪ ಕಾಯ್ದ್ರೆ ಸಾಕ್ರಿ. ಸ್ವಲ್ಪ ಕಾದಿರುವಂತಹ ಪಾತ್ರೆದಾಗ ಈ ಎಲ್ಲ ಕಲಸಿದ ಕಡಲೆ ಹಿಟ್ಟನ್ನು ಹಾಕಿ ನೀವು ಮಿಕ್ಸ್ ಮಾಡ್ಕೊತ ಹೋಗ್ಬೇಕ್ರಿ. ಅದು ಚಮಚೆ ಪ್ಲಾಸ್ಟಿಕ್ದ ಅಲ್ಲ, ಅದು ಗೊತ್ತಿರಲ್ರಿ. ಆಮೇಲೆ ಇದು ನೆಕ್ಸ್ಟ್ ನೋಡ್ರಿ, ಚಲೋ ತಂಗಿ ನೀವು ಹಿಂಗೆ ತಿರ್ಗಿಸ್ಕೋತ ಹೋಗ್ಬೇಕು. ಅದು ಗಟ್ಟಿಯಾಗಕ್ಕೆ ಸ್ಟಾರ್ಟ್ ಆಗ್ತೈತಿ. ಸ್ವಲ್ಪ ಟೈಮ್ ಹಿಡಿತೈತಿ, ಆದರೆ ಸಮಾಧಾನದಿಂದ ನೀವು ಮಾಡಿದ್ರೆ ಬರೋಬ್ಬರಿಯಾಗಿ ಈ ರೀತಿಯಾಗಿ ಗಟ್ಟಿ ತಾಣ ಆಗಕ್ಕೆ ಶುರು ಆಗ್ತೈತಿ. ತೆಳಗೇನೋ ಹೊತ್ಕೊಳಂಗಿಲ್ಲ, ಆಮೇಲೆ ತಾನಿಂದ ತಾನೇ ಬಿಡಕ್ಕೆ ಸ್ಟಾರ್ಟ್ ಆಗ್ತೈತಿ. ನೀವು ಅದನ್ನು ಈ ರೀತಿಯಾಗಿ ಮಿಕ್ಸ್ ಮಾಡಿ ಆಮೇಲೆ ಒಂದು ಈಟು ಒತ್ತಿದಂಗೆ ಮಾಡೋದ್ರಿ ಅಂದ್ರೆ ಈ ರೀತಿಯಾಗಿ ಗಟ್ಟಿಯಾಗಿ ಬರ್ತೈತಿ. ನಡ್ಬಾರ್ಕ ಒಂದು ಏನು ಮಾಡಿರಿ, ಲಿಡ್ ಕ್ಲೋಸ್ ಮಾಡಿ ಒಂದು 2-3 ನಿಮಿಷ ಬಿಟ್ಟುಬಿಡ್ರೆ. ಆಮೇಲೆ ಮತ್ತೆ ತೆಗೆದ ಈ ರೀತಿಯಾಗಿ ಒತ್ತಿ ನೀವು ಹಿಟ್ಟನ್ನು ರೆಡಿ ಮಾಡ್ಕೊಳ್ಬೇಕ್ರಿ. ಗೊತ್ತಾತ್ರಿ? ಇಷ್ಟ ಸರಳ ಐತಿ, ಭಾಳ ಅಂದ್ರೆ ಭಾಳ ಸರಳ ಐತಿ. ಆದ್ರೆ ತಿನ್ನುವಾಗ ನಿಮ್ಗೆ ಏನೋ ಒಂಥರ ಹೊಸಾದ ಅನಿಸ್ತೈತಿ ಮತ್ತು ಮಸ್ತ್ ಅನಿಸ್ತೈತಿ. ಇನ್ನು ಚಕಲಿ ಮನೆ ಇರ್ತೈತ್ರಲ್ಲ, ಅದಕ್ಕೆ ಈ ರೀತಿ ತೂತಿನ ಪ್ಲೇಟನ್ನು ನಾವು ಸ್ವಲ್ಪ ಎಣ್ಣೆ ಹಚ್ಚಿ ಇಟ್ಕೊಂಡು ಇನ್ನು ಮಾಡಿದಂಥ ಹಿಟ್ಟನ್ನು ಕೈಗೆ ಸ್ವಲ್ಪ ಬೇಕಂದ್ರೆ ಎಣ್ಣೆ ಹಚ್ಚಿ ನೀವು ಮಿದುಕೊಂಡ ಇಟ್ಕೋರಿ. ಅದಾದ ನಂತರ ಇದ್ರಾಗ ಒಂದು 2 ಭಾಗ ಮಾಡ್ಕೊಂಡ ನಾವು ಈ ಚಕಲಿ ಟ್ಯಾಂಕ್ ಐತ್ರಲ್ಲ, ಅದ್ರಾಗ ಹಿಟ್ಟನ್ನು ತುಂಬೋಣ. ಹಿಟ್ಟನ್ನು ತುಂಬಿ ನೀವು ಈ ಪ್ಲೇಟಿಂದ ಈ ರೀತಿಯಾಗಿ ಒಂದೊಂದು ಇಟ ಇಟ ಮಾಡ್ಕೋತ ಎಳೆ ಎಳೆಯಾಗಿ, ಅಂದ್ರೆ ಸ್ವಲ್ಪ ಕಟ್ಟಾಗೆ ಬೀಳ್ರಿ ಅವು ಕಟ್ಟವು ನಾವು ಮಾಡಬೇಕು. ಪೂರ್ತಿ ಒಮ್ಮೆ ಬಿಡೋಕಲ್ದ ಕಟ್ ಕಟ್ಟಾಗಿ ಈ ರೀತಿಯಾಗಿ ನೀವು ಎಳೆ ಎಳೆಯಾಗಿ ಬಿಡಬೇಕು. ನೋಡ್ಬೋದು ನೀವು ಅದ್ರ ಮ್ಯಾಲೆ ಹಿಂಗೆ ಡಿಸೈನ್ ಗತ್ಲೆ ಕಾಣತೈತ್ರಲ್ಲ, ಹಿಂಗೆ ಈ ರೀತಿನ ಬರ್ಬೇಕ್ರಿ. ಹಂಗೆ ನಾವು ಬರ್ಬೇಕಂತನ ಮಾಡತ್ತಿರ್ತೀವಿ. ಹಿಂಗೆ ನೀವೇನು ಮಾಡ್ರಿ ಅಂತಂದ್ರೆ ಒಂದು ಈಟ್ ಅದನ್ನು ಮ್ಯಾಗಿನ ತಿರುವಿದ ಮ್ಯಾಲೆ ಅದನ್ನ ಸ್ವಲ್ಪ ಅಲ್ಗಾಡಿಸಿದಂಗೆ ಮಾಡಿದ್ರಿ ಅಂತಂದ್ರೆ ಅವು ಕಟ್ ಕಟ್ಟಾಗಿ ಚೆನ್ನಾಗಿ ಬೀಳ್ತಾವು. ನೋಡ್ಬೋದು, ಏಕದಮ್ ಪದ ಸರಿಯಾಗಿ ಚೆನ್ನಾಗಿ ಅದಾವೆ. ಇನ್ನು ಮುಂದಕ್ಕೆ ಅದಕ್ಕೊಂದು ಸಣ್ಣದಾಗಿರುವಂಥ ಒಗ್ಗರಣೆ ಅಂತಂದ್ರೆ ಒಂದು ಈಟ ಎಣ್ಣೆ ಕಾಯಕಿಟ್ರಿ. ಎಣ್ಣೆ ಕಾದಾದ್ಮೇಲೆ ಸಾಸಿವೆ ಮತ್ತು ಬಿಳಿ ಎಳ್ಳು ಹಾಕಿದ ನಂತರ ಇಂಗನ್ನ ನಾವಿಲ್ಲಿ ಸ್ವಲ್ಪ ಸೇರ್ಸೋಣ ರೀ. ಹಿಂಗೆ ಸ್ವಲ್ಪ ಸೇರಿಸಿದ ನಂತರ ಒಂದು 2 ಮೆಣಸಿನ್ಕಾಯಿ ನೀವು ಬೇಕಂದ್ರೆ ಕಟ್ ಮಾಡಿ ಹಾಕ್ಬೋದು ರೀ. ಒಂದು 2 ಹಸಿ ಮೆಣಸಿನ್ಕಾಯಿಯನ್ನು ನಾವು ಎಣ್ಣೆಗ ಸ್ವಲ್ಪ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಮಾಡಿ ಕರಿಬೇವನ್ನು ಹಾಕೋಣ ರೀ. ಹಾಕಿದ ನಂತರ ನೆಕ್ಸ್ಟ್ ಏನು ಮಾಡಿರಿ, ಸ್ವಲ್ಪ ಅದನ್ನು ಮಿಕ್ಸ್, ಗ್ಯಾಸ್ ಆಫ್ ಮಾಡಿ ಮಿಕ್ಸ್ ಮಾಡಿ ಈ ಒಂದು ಜುನ್ಕದಾಗ ತೊಗೊಂಡು ಬಂದು ಹಾಕ್ರಿ. ಹಾಕಿ ಅದನ್ನೇನು ಮಾಡಬೇಕಾಗಿಲ್ಲ ರೀ ನಾ. ಆಮೇಲೆ ಅದಕ್ಕೆ ಒಂದಿಟ್ಟು ಒಣ ಕೊಬ್ಬರಿ ತುರಿಯನ್ನು ಹಾಕುನು. ಹಾಕಿ ಆಮೇಲೆ ಕೊತ್ತಂಬರಿ ಸೊಪ್ಪನ್ನು ನಾವು ಇಲ್ಲಿ ಹಾಕಿದೆವು. ಇಷ್ಟು ಹಾಕಿ ನಿಮ್ಗೆ ಬೇಕಂತಂದ್ರೆ ನಿಂಬೆಹಣ್ಣಿನ ರಸನೂ ಹಾಕ್ಬೋದು, ಇಲ್ಲ ತಿನ್ನುವಾಗನ ಸ್ವಲ್ಪ ನಿಂಬೆಹಣ್ಣಿನ ರಸ ಹಿಂಡಿನೂ ನೀವು ತಿನ್ಬೋದು. ಆಮೇಲೆ ಅದನ್ನು ಕರೆಕ್ಟಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡಿರಿ ಅಂತಂದ್ರೆ ಭಾಳ ಮಸ್ತಾಗಿರುವಂತಹ ಈ ಒಂದು ಸ್ಪೆಷಲ್ ಆಗಿರುವಂತಹ ರೆಸಿಪಿ ರೆಡಿ ಆಕೈತಿ. ನೀವು ಇದನ್ನು ಮುಂಜಾನೆ ನಾಷ್ಟಾಕಂತ ಹಂಗನೂ ತಿನ್ಬೋದು ರೀ, ಊಟದ ಜೊತೆನೂ ನೀವು ಇದನ್ನು ತಿನ್ಬೋದು ರೀ. ತಿಳಿತಿರ್ಲೆ, ಈಸಿ ಐತಿ ಅಷ್ಟ ಮಾಡಾಕ ಮತ್ತು ನೋಡಾಕ ಮಸ್ತನೂ ಐತ್ರಿ. ಹಂಗಾದ್ರೆ ನೀವು ಈ ರೆಸಿಪಿ ತಪ್ಪಲಾರ್ದ ಟ್ರೈ ಮಾಡಬೇಕು. ಹಿಂಗೆ ಜುನ್ಕುದೊಳಗನ ನಾವು ನಿಮ್ಗೆ ಬಹಳಷ್ಟು ರೀತಿಯ ಜುನ್ಕಗಳನ್ನ ತೋರಿಸಿದ್ದೀವಿ. ಜುನ್ಕದ ವಡೆ ಆಗಿರ್ಬೋದು, ಜುನ್ಕ ಆಗಿರ್ಬೋದು, ಉದುರು ಜುನ್ಕ ಆಗಿರ್ಬೋದು. ಇವು ಯಾವ ರೆಸಿಪಿ ನೋಡಿಲ್ಲ ಅಂತಂದ್ರೆ Saviruchiya sobagu ಜುನ್ಕ ಸರ್ಚ್ ಮಾಡಿರಿ, ಬರ್ತಾವು, ನೋಡ್ರಿ, ಎಂಜಾಯ್ ಮಾಡಿರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu. ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.